ಸರ್, ಸ್ಟಾರ್ಟಿಂಗ್ ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ಬೇಕು ಸರ್?
ಸರ್, ನಾನು ಸ್ಟಾರ್ಟಪ್ ಮಾಡಿತ್ತು ಈ ರೀತಿ ನೀಲಗಿರಿ ಪೋಲ್ಗಳನ್ನ ಯೂಸ್ ಮಾಡ್ಕೊಂಡು, ಅವಾಗಲೂ ಕೂಡ ಟ್ವೆಂಟಿ ಬೈ ತರ್ಟಿನಲ್ಲಿ ಸ್ಟಾರ್ಟಪ್ ಮಾಡಿತ್ತು. ನನಗೆ ಎಲ್ಲ ಸೇರಿ ಒಂದು ಐದು ಸಾವಿರ ರೂಪಾಯಿ ಖರ್ಚಾಗಿತ್ತು. ನಾನು ಟ್ರಯಲ್ ಆ್ಯಂಡ್ ಎರರ್ ಮಾಡ್ಕೊಂಡು ಮಾಡಿತ್ತು. ನಾನು ಸುಮ್ಮನೆ mushroom ಬಿಸ್ನೆಸ್ ನಾನು ಸ್ಟಾರ್ಟಪ್ ಕಂಪ್ಯೂಟರ್ ಲಾರ್ಜ್ ಸ್ಕೇಲ್ ಮಾಡ್ಬೇಕು ಆ ರೀತಿ ಮಾಡಿಲ್ಲ. ನನ್ನ ಕೈಲಿ ಇದು ಮಾಡೋಕ್ಕಾಗತ್ತಾ ಇಲ್ವಾ, ಮಾಡ್ಬೋದು, ಇದು ಮಾಡಿದ್ರೆ ನನಗೆ ಮಾರ್ಕೆಟಿಂಗ್ ಸಿಗುತ್ತಾ, ಈ ಬಿಸ್ನೆಸ್ಸಲ್ಲಿ ನನಗೆ ವರ್ಕೌಟ್ ಆಗುತ್ತಾ, ನಾನು ನಿಲ್ಬೋದಾ, ಈ ಬಿಸ್ನೆಸ್ಸಲ್ಲಿ ನಾನು ಸ್ಟ್ಯಾಂಡಪ್ ಆಗ್ಬೋದಾ, ಅದನ್ನ ಟ್ರಯಲ್ ಆ್ಯಂಡ್ ಎರರ್ ಮಾಡೋಕ್ಕೋಸ್ಕರ ಮಾಡಿತ್ತು. ಟ್ವೆಂಟಿ ಬೈ ತರ್ಟಿಲಿ ಮಾಡಿದೆ. ಅದ್ರಲ್ಲಿ ನನಗೆ per day and ten K G ಅವರೇಜಲ್ಲಿ ಬರ್ತಿತ್ತು. ಅದೆಷ್ಟು ಅದೇ ಅಲ್ಲಿ ನಿಮಗೆ ಬಿದ್ದೋಗಿದೆ, ಅದು ಇವಾಗಿಲ್ಲ, ಗಾಳಿ ಮಳೆಗೆ ಬಿದ್ದೋಗಿದೆ ಅದು. ಆ ಜಾಗದಲ್ಲಿ ಮಾಡಿದ್ದೆ. ಟ್ವೆಂಟಿ ಬೈ ತರ್ಟಿ ಇತ್ತು. ಅದರಲ್ಲಿ ಏಳ್ನೂರು ಬೆಡ್ಡು ಸ್ಟೋರೇಜ್ ಮಾಡ್ಬೋದಾಯ್ತು. ನಿಮ್ಮ fruiting ರೂಮ್ ಇದೆಯಲ್ಲ, ನಮ್ಮದು ಕೆಪಾಸಿಟಿ ಇದು ಬಂದು ಎರಡು ಸಾವಿರ ಬೆಡ್ ಕೆಪಾಸಿಟಿ. ಇವಾಗ ಪ್ರೆಸೆಂಟು ಸಾವಿರದ ಏಳ್ನೂರು ಇದೆ. ಇನ್ನು ಈಗ ಬ ಆರು ಬ್ಯಾಗ್ ಮಡಗಿದ್ದೀನಿ, ಏಳು ಬ್ಯಾಗ್ ಮಡಗಿದ್ರೆ ಎರಡು ಸಾವಿರ ಬೆಡ್ ಹಿಡಿಯುತ್ತೆ. ನನಗೇನಪ್ಪ, ನಾನು ಡೈರೆಕ್ಟ್ ರೂಫಿಂಗೇ ಹ್ಯಾಂಗಿಂಗ್ ಮಾಡಿರೋದ್ರಿಂದ ರೂಫಿಂಗೆ ಲೋಡ್ ಬೀಳುತ್ತೆ ಅಂದ್ಬಿಟ್ಟು ನಾನು ಬರೀ ಆರು ಬೆಡ್ ಇಡ್ತಾಯಿದ್ದೀನಿ ಅದಕ್ಕೆ. ಬಟ್ ಇದರಲ್ಲಿ ನನಗೆ ಏಳ್ನೂರು ಬೆಡ್ಡು ನೀಲಗಿರಿ ಪಾಲು ಯೂಸ್ ಮಾಡ್ತೀನಿ ನಾನು. ಹಂಗಾಗಿ ನಾನು ಬರೀ ಐದು ಸಾವಿರ ರೂಪಾಯಿ ಇನ್ವೆಸ್ಟ್ ಮಾಡ್ಕೊಂಡಿದ್ದೆ ನಾನು ಸ್ಟಾರ್ಟಪ್ ಮಾಡಿದಾಗ. ಬಟ್ ಏನಪ್ಪ ಅಂದರೆ ನಿಮಗೆ ಫಾರ್ಮಿಂಗಲ್ಲಿ ಫ್ರೆಶ್ ಗಾಳಿ ಬರೋಕ್ಕೆ ಜಾಗ ಮಾಡ್ಕೋಬೇಕು ಒಂದು, ಕಾರ್ಬನ್ ಡೈಆಕ್ಸೈಡ್ ಆಚೆ ಹೋಗೋಕೆ ಜಾಗ ಮಾಡ್ಕೋಬೇಕು. ನಂದು ಏನಾಗಿದೆ ಅಂದರೆ ನಿಮ್ಗೆ ಕಾರ್ಬನ್ ಡೈಆಕ್ಸೈಡ್ ಆಚೆ ಹೋಗೋಕೆ ಜಾಗ ಇಲ್ಲ. ಅಬ್ಸರ್ವ್ ಮಾಡಿ, ಈಗ ನಿಮ್ಮ ಟ್ರೈನಿಗೆ ಕೊಡ್ತಾರೆ ಫ್ರೆಶ್ ಗಾಳಿ ಬರಬೇಕು, ಕಾರ್ಬನ್ ಡೈಆಕ್ಸೈಡ್ ಆಚೆ ಹೋಗೋಕ್ಕೆ ಎಕ್ಸಾಸ್ಟ್ ಫ್ಯಾನ್ ಹಾಕಬೇಕು ಅಂತ. ಸರ್, ನಾನು ಎರಡಾರು ಹಾಕೊಳ್ಳಿ, ನಿಮ್ಮ ಸೆಟ್ ನನ್ನ ಶೆಡ್ಗೆ ಮಿನಿಮಮ್ ನಾಲ್ಕು ಹಾಕಬೇಕು. ನಾನು ನಾನು ಎರಡು ಹಾಕೊಂಡ್ರೆ ಆಗಲ್ಲ. ಅಂದರೆ ನಾವು ಯಾವ ಕೆಪಾಸಿಟಿಲಿ ಹಾಕ್ತೀವಿ ಅದ್ರ ಮೇಲೆ ಡಿಪೆಂಡು.
ಅಂದರೆ ಎಕ್ಸಿಸ್ಟಿಂಗ್ ಫ್ಯಾನ್ಸ್ ಆಲ್ರೆಡಿ ಇದೆಯಾ?
ಪ್ರೆಸೆಂಟ್ ನನಗೆ ಏನಕ್ಕೆ ನಾನು ಮಾಡಿಕೊಂಡಿಲ್ಲ ಅಂದರೆ ಟ್ವೆಂಟಿ ಫೋರ್ ಅವರ್ಸ್ ಕರೆಂಟ್ ಇಲ್ಲ ನನಗೆ. ಬರೀ ಅಗ್ರಿಕಲ್ಚರಲ್ಲಿ ಶಿಫ್ಟ್ ವೈಸ್ ಕೊಡ್ತಾರೆ ಫೋರ್ ಅವರ್ಸು. ಬೆಳಗ್ಗೆ ಐದು ಗಂಟೆಯಿಂದ ಒಂಬತ್ತು ಗಂಟೆಗೆ ಒಂದು ಸಲ, ಒಂಬತ್ತರಿಂದ ಒಂದು ಗಂಟೆಗೆ ಒಂದು ಸಲ, ಒಂದು ಗಂಟೆಯಿಂದ ಐದು ಗಂಟೆಗೆ ಒಂದು ಸಲ, ಈ ಥರ ಬ್ಯಾಚ್ ವೈಸ್ ಕೊಡ್ತಾನೆ. ನಾವು ಆ ಬ್ಯಾಚಲ್ಲಿ ನಮಗೆ ಹುಲ್ ಕಟಾವು ಮಾಡ್ಕೊಳ್ಳೋದಾಗ್ಬೋದು, ವಾಟರ್ ಸ್ಪ್ರೇ ಮಾಡ್ಕೊಳ್ಳೋದಾಗ್ಬೋದು, ಆ ರೀತಿ ಮಾಡ್ಕೊತೀವಿ. ಕರೆಂಟ್ ಇದ್ದಾಗ ಫಾಗರ್ ಆನ್ ಮಾಡ್ಕೊಳ್ತೀವಿ, ಕರೆಂಟ್ ಇಲ್ಲದೇ ಇದ್ದಾಗ ಆಮೇಲೆ ವಾಟರ್ ಸ್ಪ್ರೇ ಫರ್ಟಿಲೈಸರ್ ಎಲ್ಲ ಸ್ಪ್ರೇ ಮಾಡ್ತಾರಲ್ಲ ಅಗ್ರಿಕಲ್ಚರ್ಗೆ, ಆ ರೀತಿ ಒಂದು ಪೆಟ್ರೋಲ್ದು ಪಂಪ್ ಮಾಡ್ಕೊಂಡಿದ್ವಿ. ನೀವು ಬಂದಾಗ ವಾಟರ್ ಸ್ಪ್ರೇ ಮಾಡ್ತಾಯಿದ್ರು ಫ್ರಿಜ್ ಬಂದಾಗ, ಆ ರೀತಿ ನಾವು ಕಂಟ್ರೋಲ್ ಮಾಡ್ಕೊತೀವಿ. ಅಲ್ಲಿ ಆ ಥರ
ಅದು ಸರ್, ನನ್ನ ಹತ್ರ ಜಾಗ ಇದೆ, ಜೊತೆಗೆ ನಂದು ರೇಷ್ಮೆ ಶೆಡ್ಡೋ ಅಥವಾ ದನಿನ ಶೆಡ್ಡೋ ಏನೋ ಒಂದು ಇದೆ, ಅದು ವಾಸದ ಮನೆ ಇದೆ.
ಸೊ ವಾಸದ ಮನೆನೂ ಇಲ್ಲ.
ಹಾಂ
ಸೊ ಅಂಥ ಒಂದು ಸಂದರ್ಭದಲ್ಲಿ ನಾವು ಅಲ್ಲಿ mushroom cultivation ಮಾಡ್ಬೋದಾ?
ಖಂಡಿತ ಮಾಡ್ಬೋದು ಸರ್.
ಅದು ಹೈಟು ಕೂಡ ಕಮ್ಮಿ ಇರುತ್ತೆ ಸರ್, ಒಂದು ಹತ್ತು ಅಡಿ ಹನ್ನೆರಡು ಅಡಿ ಹೈಟು.
ಸರ್ ಏನಂದರೆ ರೇಷ್ಮೆ ಈಗ ನಮ್ಮ ಮಾಯಸಮ್ ಅಂತ ಹೇಳಿದ್ರಲ್ಲ, ಅವ್ರು ರೇಷ್ಮೆ ಫಾರ್ಮಲ್ಲೇ ಸ್ಟಾರ್ಟಪ್ ಮಾಡಿತ್ತು. ನೀವು ಕಮರ್ಷಿಯಲಾಗಿ ಮಾಡ್ಬೋದು ಅದರಲ್ಲಿ ರೇಷ್ಮೆ ಇದರಲ್ಲಿ ಒಂದು ತಕ್ಕ ಮಟ್ಟಿಗೆ. ಬಟ್ ಹಳೆ ಮನೆಗಳಲ್ಲಿ ನೀವು ಟ್ರಯಲ್ ಆ್ಯಂಡ್ ಎರರ್ ಮಾಡ್ಬೋದು, ಬಿಸ್ನೆಸ್ ಮಾಡೋಕ್ಕಾಗಲ್ಲ. ಒಂದು ದಿನಕ್ಕೊಂದು ಎರಡು ಕೆ ಜಿ ಅಂತ ಐದು ಕೆ ಜಿ ಬರೋ ರೀತಿ ಮಾಡ್ಕೋಬೋದು. ಟ್ರಯಲ್ ಆ್ಯಂಡ್ ಎರರ್ ಮಾಡಿ ನಿಮಗೆ ಲೋಕಲ್ ಕಸ್ಟಮರ್ನ ನೀವು ಬಿಲ್ಡ್ ಮಾಡ್ಕೋಬೋದು ಸ್ಟಾರ್ಟಪ್ಪಲ್ಲಿ. ಬಟ್ ನೀವು ಬಿಸ್ನೆಸ್ ಮಾಡೋಕ್ಕಾಗಲ್ಲ ಅದರಲ್ಲಿ. ನಿಮಗೆ ಬಿಸ್ನೆಸ್ ಮಾಡೋಕಂದ್ರೆ ಪರ್ ಡೇ ಇಪ್ಪತ್ತು ಕೆ ಜಿ ಬರಲೇಬೇಕು.
ಆ ರೀತಿ ಬಂದರೆ ನೀವು ಮಾಡ್ಬೋದು. ಬಟ್ ನಿಮಗೆ ಅದೇನೇ ಬಿಸ್ನೆಸ್ಸಲ್ಲಿ ನಮಗೆ ಮಾರ್ಕೆಟಿಂಗ್ ಬಿಲ್ಡ್ ಮಾಡ್ಕೊಳ್ಳೋದಕ್ಕೆ ಎಲ್ಲದಕ್ಕೂ ನೀವು ಚಿಕ್ಕದಾಗೆ ಈಗ ಕೋಳಿ ಫಾರ್ಮ್ ಆಗ್ಬೋದು, ಮೇಕೆ ಫಾರ್ಮ್ ಆಗ್ಬೋದು, ಈ ಥರದ್ದು ಎಲ್ಲೆಲ್ಲಿ ಕೆಲವೊಬ್ರು ಮಾಡಿ ಬಿಟ್ಟಿರ್ತಾರೆ ಅಂಥವ್ರಿಗೆ ಲೀಸ್ ಬಾಡಿಗೆ ಕೊಟ್ಕೊಂಡು ಸ್ಟಾರ್ಟಪ್ ಮಾಡಿ. ಒಂದು ಐದು ಸಾವಿರ ರೂಪಾಯಿ ಬಾಡಿಗೆ ಹೋದ್ರೂ ನಿಮ್ಗೆ ಒಂದು ಮಿಕ್ಕಿದೆಲ್ಲ ಮೆಟೀರಿಯಲ್ ಅದನ್ನ ಸೆಟಪ್ ಮಾಡ್ಕೊಳ್ಳೋಕೆ ಒಂದು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಖರ್ಚು ಬೀಳುತ್ತೆ. ಒಂದು ಹತ್ತತ್ರ ಮೂವತ್ತು ಮೂವತ್ತೈದು ಸಾವಿರ ರೂಪಾಯಿ ನಿಮಗೆ ಸೆಡ್ ಇನ್ಫ್ರಾಸ್ಟ್ರಕ್ಚರ್ ರೆಡಿ ಮಾಡ್ಕೊಳ್ಳೋಕೆ ನಿಮ್ಗೆ ಒಂದು ಮೂವತ್ತರಿಂದ ಮೂವತ್ತೈದು ಸಾವಿರ ರೂಪಾಯಿ ಆಗುತ್ತೆ. ಪ್ಲಸ್ ರಾ ಮೆಟೀರಿಯಲ್ಲು ಹುಲ್ಲು ಆಗ್ಬೋದು, ಪಿ ಪಿ ಕವರು ಈ ಥರದ್ದೆಲ್ಲ ಸೇರಿ ಒಂದು ಐವತ್ತು ಸಾವಿರ ಗಂಟ ಮಾಡ್ಬೋದು. ಅದು ನೀವು ಒಂದು ತಕ್ಕ ಮಾಡ್ಕೊಂಡು ದಿನಕ್ಕೆ ಒಂದು ಹತ್ತು ಕೆ ಜಿ ಬರೋಂಗೆ ಮಾಡ್ತೀನಿ ಅಂದರೆ ಐವತ್ತು ಸಾವಿರ ಬೇಗ ಇನ್ವೆಸ್ಟ್ಮೆಂಟು ಮಾಡಬೇಕು ನಿಮ್ಗೆ ಆಲ್ರೆಡಿ ಶೆಡ್ ಇದೆ ಅಂದರೆ. ಇಲ್ಲ ನನಗೆ ಏನೂ ಇಲ್ಲ, ನಾನು ಚಿಕ್ಕದಾಗಿ ಒಂದು ಮನೇಲಿ ಮಾಡ್ತೀನಿ ಅದನ್ನ ನೋಡ್ಕೊಳ್ಳೋದಕ್ಕೆ ಅಂದರೆ ಬರೀ ಐದು ಸಾವಿರ ರೂಪಾಯಿದು ಕೂಡ ಮಾಡ್ಬೋದು. ಆ ರೀತಿ ನೀವು ಯಾವ ರೀತಿ ಸ್ಟಾರ್ಟಪ್ ಮಾಡ್ತೀರಾ ಅದು ತಕ್ಕನಾಗಿ ಇನ್ವೆಸ್ಟ್ಮೆಂಟ್ ಬೀಳುತ್ತೆ.
ಹೈಟ್ ಹೈಟ್ ಕಮ್ಮಿ ಇರುತ್ತಲ್ಲ, ಅದ್ರಲ್ಲಿ ಮಾಡ್ಬೋದಾ ಸರ್? ಅದು ಮಾಮೂಲಿ ಕೂಲಿ ಮಾಮೂಲಿ ಸೀಟ ಬ್ಲೂ ಕಲರ್ ಸೀಟ್ ಹಾಕಿದ್ರೆ ಹೈಟ್ ಕಮ್ಮಿ ಇದೆ, ಹನ್ನೆರಡು ಅಡಿ ಹೈಟು.
ಹಾಂ
ಈಗ ಹತ್ತಡಿ.
ಸರ್, ಏನಿಲ್ಲ, ಅದ್ರ ಮೇಲೆ ನೀವು ಗರಿ ಹಾಕೊಳ್ಳಿ.
ನಿಮ್ಮಲ್ಲಿ ಆಲ್ರೆಡಿ ಹಾಂ
ನಂದು ತಾರ್ಪಲ್ಲು, ನಿಮಗೆ ಹೊರಗಡೆ ತರ್ಟಿ ಡಿಗ್ರಿ ಟೆಂಪರೇಚರ್ ಇದ್ದರೆ ಒಳಗಡೆ thirty five to forty degree ಹೋಗುತ್ತೆ. ಆ ಶೆಡ್ಡಲ್ಲಿ ನಾನು ಕೂಲಿಂಗ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ, ಮಾಡ್ಬೋದು. ಬಟ್ ನೀವು ಕೂಲಿಂಗ್ ಯಾವ ರೀತಿ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡು.
ಡಿಪೆಂಡ್ ಆಗುತ್ತೆ ಅದು. ಅಂದರೆ ಎನ್ವೈರ್ನಮೆಂಟು ನಾವು ಕ್ರಿಯೇಟ್ ಮಾಡಬೇಕಾಗ್ತದೆ.
ನಾವು ಎನ್ವೈರ್ಮೆಂಟ್ ಕ್ರಿಯೇಟ್ ಮಾಡಬೇಕು. ಈಗ ನಮ್ದು ಇನ್ನೊಂದು ಏನಪ್ಪ ಅಂದರೆ ಔಟ್ಸೈಡ್ ಕ್ಲೈಮೇಟ್ ಏನಿರುತ್ತೆ ಅದ್ರ ತಕ್ಕನಾಗ ನಂಗೆ ಒಳಗಡೆ ಕ್ರಿಯೆ ಅದು ಏನ ಸ್ಟೋರೇಜಿಗೆ ಅದು ರೆಸ್ಪಾನ್ಸ್ ಮಾಡುತ್ತೆ.
ಸ್ಟೋರ್ ಆಗ್ತಾ ಹೋಗುತ್ತೆ.
ಔಟ್ಸೈಡ್ ಕ್ಲೈಮೇಟ್ ಇಂಪಾರ್ಟೆಂಟ್ ಆಗುತ್ತೆ. ಬಟ್ ನಮಗೆ ಪ್ರಾಪರ್ ನೀವು ಸೆಟಪ್ ಮಾಡ್ತೀನಿ, ನನಗೆ ಈ ಸೆಡ್ಡಲ್ಲಿ ಹದಿನೈದು ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡ್ಬೇಕು ನಾನು ಪ್ರಾಪರಾಗೆ. ಯಾಕಂದ್ರೆ ನಮ್ಗೆ ಔಟ್ಸೈಡ್ ಹೆಂಗಾರ ಇರಲಿ, ಅದು ಟೆಂಪ್ರೇಚರ್ ಇರಲಿ, ಮಳೆನಾರ ಇರಲಿ, ಚಳಿನಾರ ಇರಲಿ, ನನಗೆ ಒಳಗಡೆ ನಾನೇನು ಕಂಟ್ರೋಲ್ ಮಾಡ್ತೀನಿ, ಕಂಟ್ರೋಲ್ ನನ್ನ ಕಂಟ್ರೋಲ್ ಇರಬೇಕು. ಇವಾಗ ನನ್ನ ಫಾರ್ಮ್ ನನ್ನ ಕಂಟ್ರೋಲಲ್ಲಿ ಇಲ್ಲ, ಎನ್ವೈರ್ಮೆಂಟಲ್ ಕಂಟ್ರೋಲ್ ಇದೆ, ನನ್ನ ಕಂಟ್ರೋಲ್ ಕಂಟ್ರೋಲ್ಮೆಂಟಲ್ಲಿ ಅದ್ರಲ್ಲಿಲ್ಲ. ಅದು ನನ್ನ ಕಂಟ್ರೋಲ್ ಇರ್ಬೇಕಂದ್ರೆ ಹದಿನೈದು ಲಕ್ಷ ಇನ್ವೆಸ್ಟ್ ಮಾಡಬೇಕು, ಆ ರೀತಿ ಹೋಗುತ್ತೆ. ಈಗ ನಾನು ಇರೋದ್ರಲ್ಲಿ ಎಷ್ಟು ಕಡಿಮೆ ಆಗುತ್ತೋ ಅದ್ರಲ್ಲಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಅದು ಎಷ್ಟು ಪಿಟ್ಟಿದೆ ಸರ್ ಒಂದು
ಸರ್ ತರ್ಟಿ ಬೈ ಸಿಕ್ಸ್ಟಿ ಇದೆ ಸರ್. ಅದರಲ್ಲಿ ನಿಮಗೆ twenty thirteen by fifteen dark room ಇದೆ, ಮಿಕ್ಕಿದೆಲ್ಲ ಪ್ಯಾಕಿಂಗ್ ಏರಿಯಾ, ನಾವು ಈ ಬ್ಯಾಗೆಲ್ಲ ಅಲ್ಲಿ ಮಾಡ್ಕೊಳ್ತೀವಿ. Thirty by forty fruiting room ಇದೆ, fruiting ರೂಮ್ ಅಂತೀವಿ ಅದು, ಗ್ರೋ ಅಥವಾ ಗ್ರೋತಿಂಗ್ ರೂಮು ಆ ಥರ ಎಲ್ಲ ಕರಿತೀವಿ. ಅದ್ರಲ್ಲಿ ನಮಗೆ ಅದೇ ಎರಡು ಸಾವಿರ ಬೆಡ್ ಕೆಪಾಸಿಟಿ ಇದೆ. ಬಟ್ ನಾವು ಪ್ರೆಸೆಂಟ್ ಮಾಡ್ತಿರೋದು ಸಾವಿರದ ಆರುನೂರು ಬೆಡ್ ನಾವು ಹ್ಯಾಂಗಿಂಗ್ ಮಾಡ್ತಾಯಿದ್ದೀವಿ. ಒಂದು ಲೈನಲ್ಲಿ ನೂರ ಇಪ್ಪತ್ತು ಬೆಡ್ ಬರುತ್ತೆ.
ಸರ್, ನೀವು ಡೈಲಿ ಇದು ಮಾಡ್ತಾ ಇದ್ದೀರಾ ಈಗ ಪ್ರೊಸೆಷನ್ ಡೈಲಿ?
ಡೈಲಿ ಐವತ್ತು ಬೆಡ್ ಮಾಡ್ತೀವಿ
ನಾನು ಡೈಲಿ ಬೆಡ್ ಡೈಲಿ ಐವತ್ತು ಬೆಡ್ ಮಾಡ್ತೀರಾ? ಡೈಲಿ ಹೋಗಿ ಇದನ್ನು ಡೈಲಿ
ಸೇಲ್ ಮಾಡ್ತಾ ಇರ್ತಾರೆ.
ರೊಟೇಷನ್ನು. ಹಾಂ, ನನಗೆ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಕೂಡ mushroom ಇರುತ್ತೆ.
ರೊಟೇಷನ್.
ಬಟ್ ಏನಪ್ಪ ಅಂದರೆ ಇವಾಗ ಕಡಿಮೆ ಇದೆ ಅಷ್ಟೇ. ಅದೇ ಹೇಳಿದ್ನಲ್ಲ, ಎಲ್ಲ ಜಲ್ ಜಲ್ನಂಗಾಗಿ ಓಲ್ಡ್ ಆಗಿದೆ. ಇಪ್ಪತ್ತು ದಿನ ಬರೋದು ಮೂವತ್ತು ದಿನ, ಇಪ್ಪತ್ತೆಂಟು ದಿನ ಹಿಂಗೆ ಬರೋಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ನಮಗೆ ಬೆಡ್ ಹೆಲ್ತಿ ಆಗಿದ್ರೆ ಇಪ್ಪತ್ತು ದಿನ, ಒಂದು ಎರಡು ದಿನ ಹೆಚ್ಚು ಕಮ್ಮಿ ಬರುತ್ತೆ. ಎರಡು ದಿನ ಜಾಸ್ತಿ ಆಗ್ಬೋದು, ಎರಡು ದಿನ ಕಡಿಮೆ ಆಗ್ಬೋದು. ಇಪ್ಪತ್ತು ದಿನ ಆ್ಯಾವ್ರೇಜ್ ಬರುತ್ತೆ, mushroom ಬರುತ್ತೆ.
ಸರ್, mushroom ದೆಲ್ಲ ಈಗ ಇದೆಯಲ್ಲ, ಅದೆಲ್ಲ ಮಾರ್ಕೆಟಿಂಗ್ ಎಲ್ಲ ಚೆನ್ನಾಗಿದೆಯಾ ಸರ್?
ಸರ್ ಮಾರ್ಕೆಟಿಂಗ್ ಚೆನ್ನಾಗಿದೆ ಸರ್, ಬಟ್ ನಾವು ಕ್ರಿಯೇಟಿವಿಟಿ ಮಾಡಬೇಕಷ್ಟೇ. ಈಗ ಆಲ್ರೆಡಿ ಸ್ಟಾರ್ಟಪ್ ಇತ್ತು ಒಂದು ಎರಡು ವರ್ಷದಿಂದ ಈಚೆಗೆ ಜಾಸ್ತಿ ಜನ ಸ್ಟಾರ್ಟಪ್ ಆಗಿದ್ದಾರೆ
ಈಗ ಆಯಿಸ್ಟರ್ರೇ ಮುಂಚೂಣಿಯಲ್ಲಿ ಇದೆಯಾ, ಇಲ್ಲ ಬೇರೆ ಬೇರೆದು ಏನಾದ್ರು ಇದೆಯಾ ಸರ್?
ಸರ್. ಫಸ್ಟ್ ಪ್ರಯಾರಿಟಿ ಇರೋದು ಬಟನ್ಗೆ ಪ್ರೆಸೆಂಟ್. ಯಾಕೆಂದರೆ ಎಷ್ಟೋ ಜನಗಳಿಗೆ ನಾನು ಲೋಕಲಾಗಿ ನಾನು ರಿಟೇಲ್ ಮಾಡ್ತೀನಲ್ಲ, ಆಯಿಸ್ಟರ್ ಅಂದರೆ ಇದನ್ನು ಬೆಳೀತಾರನ್ನೋ ಜನಗಳು ಕೂಡ ಇದ್ದಾರೆ.
ನಾವು ಈ ಬೇರೆ ಕಡೆ ಎಲ್ಲ ನೋಡಿದಾಗ ಈ ಹೋಟೆಲ್ಸ್ ಆಗಿರ್ಬೋದು, ಬೇರೆ ಬೇರೆ ಇಂಡಸ್ಟ್ರಿಗಳನ್ನ ನೋಡಿತ್ತು ಅಂದರೆ, ಸೊ button mushroom ಮತ್ತು ಮಿಲ್ಕಿ mushroom ನ ಜಾಸ್ತಿ ನೋಡೋವಂಥದ್ದು, ಹೌದಲ್ವಾ? ಸೊ ಅಂಥ ಸಂದರ್ಭದಲ್ಲಿ ಆಯಿಸ್ಟರ್ mushroom ಅಂತಂದ್ರೆ ಎಲ್ಲ ಒಂದು ಕಡೆ ಜನಗಳಿಗೆ ತಿಳುವಳಿಕೆ ಅನ್ನೋಂಥದ್ದಿಲ್ಲ.
ಅದು ನಾವು ಕ್ರಿಯೇಟ್ ಮಾಡಬೇಕು. ನಾವು ಯಾವ ರೀತಿ ಅಡ್ವರ್ಟೈಸ್ಮೆಂಟ್ ಮಾಡ್ತೀವಿ, ಯಾವ ರೀತಿ ಅವೇರ್ನೆಸ್ ಕೊಡ್ತೀವಿ, ಅದ್ರ ಮೇಲೆ ಮಾರ್ಕೆಟಿಂಗ್ ಹೋಗುತ್ತೆ.
ಕನ್ಸ್ಟ್ರಕ್ಷನ್ ಎಲ್ಲ ನೀವೇ ಮಾಡ್ಕೊಂಡಿದ್ದ ಇಲ್ಲ ಯಾರಿಗಾರು ಒಂದು
ಮತ್ತು ನಾವು ಫ್ರೇಮ್ ಮಾತ್ರ, ಫ್ರೇಮ್ ವರ್ಕ್ ಮಾತ್ರ ಕನ್ಸ್ಟ್ರಕ್ಷನ್ ಕೊಟ್ಟಿತ್ತು. ಇನ್ನು ಮಿಕ್ಕಿ ತಾರ್ಪಲ್ಲಿ ಏನು ನಾವು ಸೆಟಪ್ ಮಾಡ್ಕೊಂಡಿದ್ದೀವಿ ಕಂಪ್ಲೀಟ್ ನಾವು ಬ್ರದರ್ ಮತ್ತು ನಾವೇ ಮಾಡ್ಕೊಂಡಿರೋದು.
ಹಾಂ ಒಂದು ಇದರಲ್ಲಿ
ಯಾವುದೇ ಥರ ಲೇಬರ್ ಕೊಟ್ಟಿಲ್ಲ. ನಾವು ಪ್ರತಿಯೊಂದರಲ್ಲೂ ಬಜೆಟ್ ಎಷ್ಟು ಕಡಿಮೆ ಆಗುತ್ತೋ ಅದನ್ನ ಉಳ್ಸೋಕ್ಕೆ ನೋಡಿದ್ದೀವಿ ನಾವು ಫಾರ್ಮ್ ಸೆಟಪ್ಪಲ್ಲಿ.
ಈಗ three sixty five days run ಮಾಡ್ತೀನಿ ಅಂತ ಹೇಳಿದ್ರಿ.
ಹೌದು.
ಈಗ ಎವ್ರಿ ತ್ರೀ ಮಂತ್ಸು ಸ್ಟರ್ಲೈಸ್ ಮಾಡಬೇಕು ಅಂತ ಹೇಳ್ತಾರೆ ಫುಲ್ ಇದನ್ನು.
ಹಾಂ
ಈಗ ಆ ಟೈಮಲ್ಲಿ ನೀವು ಕೆಲವೆಲ್ಲ ಇರುತ್ತೆ.
ಸರ್, ನಾವು ಆ ರೀತಿ ನಾವು ಸ್ಟೆರಿಲೈಸ್ ಮಾಡೋಕ್ಕೆ ಗ್ಯಾಪ್ ಕೊಟ್ಟು ಅಂದರೆ ನಾವೇನು ಕಸ್ಟಮರ್ ಇರ್ತಾರಲ್ಲ ಅವರು ನಮ್ಗೆ ನಿಲ್ಲಲ್ಲ.
ಓಕೆ,
ಫಾರ್ ಎಕ್ಸಾಂಪಲ್, ನಾವು ಒಬ್ಬ ಕಸ್ಟಮರ್ ಕೊಡ್ತಾಯಿದ್ದೀನಿ ಟೂ ಇಯರ್ಸಿನ ಡೇ ಒನ್ನಿಂದ ಒಬ್ಬರು ಕಸ್ಟಮರ್ ನಾನು ಬಿಟ್ಟಿಲ್ಲ. ಇನ್ನು ಇನ್ನು ಎಷ್ಟೋ ನಾನು ಚೇಂಜ್ ಮಾಡಿದ್ದೀನಿ. ಡೇ ಒಬ್ಬರು ಮಾತ್ರ ನಂಗೆ ರೆಗ್ಯುಲರ್ ತೊಗೊಳ್ತಾ ಇದ್ದಾರೆ. ಇನ್ನು ಮಿಕ್ತಾರಲ್ಲ ನಾವು ಮೂರು ತಿಂಗಳು ತೊಗೊಳ್ತಾರೆ, ನಾಲ್ಕು ತಿಂಗಳು ತೊಗೋತಾರೆ. ಏನಕ್ಕೆ ಬೇರೆ ಕಸ್ಟಮರ್ ಬಂದು ಕಡಿಮೆ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಾನು ಇನ್ನೂರು ರೂಪಾಯಿ ಕೊಡ್ತಿದ್ದೀನಿ ಅಂದರೆ ಇನ್ನೊಬ್ಬ ನೂರ ಎಪ್ಪತ್ತು ರೂಪಾಯಿ ಕೊಡ್ತೀನಿ ಅಂದರೆ ಓಕೆ, ನಿನ್ನ ಅವ್ರು ನಮ್ಮನ್ನ ಡೈರೆಕ್ಟಾಗಿ ಹೇಳಲ್ಲ, ಯಾವುದೋ ನಿಮ್ಮ mushroom ಮೊದ್ಲಂಗೆ ಕ್ವಾಲಿಟಿ ಬರ್ತಲ್ಲ ಅಥವಾ ನಮಗೆ ಕಡಿಮೆ ಮಾಡಿಕೊಡಿ ಪ್ರೈಸು, ಆ ರೀತಿ ಎಲ್ಲ ಸ್ವಲ್ಪ ಏನಾರು ಕಾ ರೀಸನ್ ಹೇಳಿ ಡ್ರಾಪ್ ಔಟ್ ಆಗ್ಬಿಡ್ತಾರೆ. ನಾವು ಮತ್ತೆ ಕಸ್ಟಮರ್ ಹುಡುಕಬೇಕು. ಈ ಥರದ್ದೆಲ್ಲ ಸಮಸ್ಯೆ ಆಗುತ್ತೆ. ಹಂಗಾಗಿ ಅಂಥ ಟೈಮಲ್ಲಿ ನಾವು ಏನಾದ್ರೂ ಸ್ಟೆರಿಲೈಸ್ ಮಾಡಬೇಕು, ನಾವು ಸ್ಟಾಪ್ ಮಾಡ್ಕೋತೀವಿ ಅಂದರೆ ಏನು ರೆಗ್ಯುಲರ್ ಕೊಡ್ತಿದ್ರಲ್ಲ ಅವರು ಕೂಡ ಸ್ಟಾಪ್ ಆಗ್ಬಿಡ್ತಾರೆ.
ಅಂದರೆ ಸ್ಟಾಪ್ ಅನ್ನೋದಕ್ಕಿಂತ ಏನಾದ್ರು ಆಲ್ಟರ್ನೇಟಿವ್ ಅಂದರೆ ಇರೋ ಬ್ಯಾಗ್ಸ್ಗಳನ್ನ ಶಿಫ್ಟ್ ಮಾಡಿ ಮತ್ತೆ ಒಂದಿನ ಸ್ಟರ್ಲೈಸ್ ಮಾಡಿ
ಸರ್, ಈಗ ನಾವು ಇರೋದ್ರಲ್ಲಿ ನೋಡಿದ್ರೆ ನಾನು ಎಲ್ಲಿ ಶಿಫ್ಟ್ ಮಾಡೋಕ್ಕೆ ಜಾಗನೇ ಇಲ್ಲ ನನಗೆ.
ಅದಕ್ಕೆ ಏನು
ಸ್ಟೆರಿಲೈಸನ್ನು ಏನು ಮಾಡ್ತೀನಿ ಅಂದರೆ ಬಿ ನೀಮ್ ಆಯಿಲ್ನ ವೀಕ್ಲಿ ಒಂದು ಸಲ ವಾಲ್ಗೆ ಮಾತ್ರ ಬೇವಿನ ಎಣ್ಣೆನ ಡೈಲ್ಯೂಟ್ ಮಾಡ್ಕೊಂಡು ವಾಲ್ಗೆ ಹೊಡಿತೀನಿ.
ಬೇವಿನ ಎಣ್ಣೆ
ಅದು ಆ್ಯಕ್ಚುಲಿ ಆರ್ಗ್ಯಾನಿಕ್ ಬರುತ್ತೆ, ಅದು ಬೇವಿನ ಎಣ್ಣೆ ಯಾವ ಥರ ಕೆಮಿಕಲ್ ಬರೋಲ್ಲ.
ಒಳಗಡೆ ಒಳಗಡೆ ನೋಡ್ತೀವಿ, ಹೊರಗಡೆ ಇರುತ್ತಾ?
fruiting ಹೊಡೆಯಂಗಿಲ್ಲ, ಜಸ್ಟ್
ಹಾಂ
ಸರ್ ಅಲ್ಲ,
ವಾಲ್ಗೆ ಮಾತ್ರ,
ವಾಲ್ ಮಾತ್ರ.
ಒಳಗಡೆಯಿಂದ ಹೊಡಿತೀರಾ ಹೊರಗಡೆ?
ಒಳಗಡೆ ಒಳಗಡೆಯಿಂದ ಇನ್ಸೈಡ್.
ಸರ್, ಎಷ್ಟು ಲೀಟರ್ ನೀರಿಗೆ ಎಷ್ಟು ನೀಮ್ ಆಯಿಲ್ ಹಾಕ್ತೀರಿ?
ಐದು ಎಮ್ ಎಲ್ ಫಾ ನೀಮ್ ಆಯಿಲು, ಒಂದು ಲೀಟ್ರು ವಾಟ್ರು, ಫ್ರೆಶ್ ವಾಟ್ರು.
ನೀವು ಒಟ್ಟು ಕೆಮಿಕಲ್ ಬಳಸೋದೇ ಇಲ್ಲ ಸರ್ ವಾಲ್ಗೆ?
ವಾಲ್ಗೆ ಬಳಸಲ್ಲ, ಇಲ್ಲ ಇಲ್ಲ ಫಸ್ಟಿಂದ ಬಳಸಿಲ್ಲ
ಫಸ್ಟಿಂದನೂ ಬಳಸಿಲ್ಲ?
ಈ ವಾಟರ್ ಸಪ್ಲೈ ಎಲ್ಲ ಹೇಗೆ ಸರ್ ಇಲ್ಲಿ ನಿಮಗೆ?
ಸರ್. ನಮ್ಮದು ವಾಟ್ರು ಅದೇ ಹೇಳಿದ್ನಲ್ಲ, ತ್ರೀ ಅವರ್ಸ್ ಶಿಫ್ಟ್ ವೈಸ್ ಬರುತ್ತೆ. ಡ್ರಮ್ಗಳಿಗೆ ಸ್ಟೋರ್ ಮಾಡ್ಕೊಳ್ತೀನಿ. ಓವರ್ ಹೆಡ್ ಟ್ಯಾಂಕ್ ಇದೆ, ಅದು ನಿಮ್ಗೆ ತೋರಿಸ್ತೀನಿ, ಅಲ್ಲಿ ಕರ್ಕೊಂಡು ಹೋಗುತ್ತೆ.
ಅಂದರೆ ನಿಮ್ಮದು ಬೋರಾ ಅಥವಾ ಇದು ಕನೆಕ್ಷನ್?
ಹಾಂ, ಬೋರು ಬೋರು ಬೋರೆ ಅಗ್ರಿಕಲ್ಚರ್ ಏನು ಬರುತ್ತೋ ಅದು ಬೋರು, ಅದನ್ನು ಬಳಸ್ತೀವಿ.
ಓಕೆ,
ಹಾಂ, ಓನು ಓನು ಸರ್ ನಂದು.
ಅಲ್ಲ, ಬೋರ್ನೆಲ್ಲ ಡೈರೆಕ್ಟ್ ಇದು ಮಾಡಿ ಇದು ಮಾಡ್ತಾರೆ, ಸ್ಪ್ರೇ ಮಾಡ್ತಾ ಇರೋದಾ?
ಹಾಂ, ಡೈರೆಕ್ಟ್ ಬೋರಿಂದ ಮಾಡ್ತೀನಿ ನಾನು.
ಹಾಂ, ಸ್ಪ್ರೇ ಇದು ಮಾಡಿ.
ಆದರೆ ಫಸ್ಟು ಒಂದು ಐದು ನಿಮಿಷ ಆಚೆ ಬಿಟ್ಬಿಡ್ತೀನಿ ನೀರನ್ನ, ಆಚೆ ಬಿಟ್ಟು ಅದಕ್ಕೇ ಫಸ್ಟ್ ಒಂದು ಐದು ನಿಮಿಷನ ಆಚೆ, ಫಸ್ಟ್ ಐದು ನಿಮಿಷ ಆಚೆ ಬಿಟ್ಬಿಡ್ತೀನಿ ನೀರನ್ನ, ಆಮೇಲೆ ಡೈರೆಕ್ಟ್ ಬಿಡ್ತೀನಿ.
ಹಾಂ, ಯಾಕೆಂದರೆ ಬೋರಲ್ಲಿ ಜಾಸ್ತಿ ಇದಿರುತ್ತಲ್ಲ ಸರ್, ಐರನ್ ಅಂಶ ಜಾಸ್ತಿ, ಐರನ್ ಅಂಶ ಜಾಸ್ತಿ ಇರುತ್ತೆ.
ನೆಕ್ಸ್ಟ್
ಸರ್, ಈ ಹುಲ್ಲನ್ನ ಹೀಗೆ
ಲೈನಿಂದ ಲೈನಿಗೆ ಏನು ಡಿಸ್ಟೆನ್ಸು?
ಸರ್, ನನಗೆ ಲೈನಿಂದ ಲೈನಿಗೆ ತ್ರೀ ಫೀಟ್ ಇದೆ, ಲೈನಿಂದ ಲೈನ್ಗೆ, ಬೆಡ್ಡಿಂದ ಬೆಡ್ ಒನ್ ಫೀಟು, ಆ ರೀತಿ ಇದೆ
ಬೆಡ್ಡಿಂದ ಬೆಡ್ಡು
ಸರ್, ಹುಲ್ಲನ್ನ ಯಾವ ರೀತಿ ಸ್ಟರ್ಲೈಸ್ ಮಾಡ್ತೀವಿ?
ಸರ್. ನಂದು ಈಗ ನಾವು ಮಾಡ್ತಾಯಿರೋದು ಕೆಮಿಕಲ್ ಮೆಥಡು, ಫಾರ್ಮಲಿನ್ನು ಮತ್ತು ಬಾ ಕಾರ್ಬನ್ ಡೈಸಮ್, ಬಾವಸ್ಟಿನ್ ಯೂಸ್ ಮಾಡ್ತಲ್ಲ ಕಾರ್ಬನ್ ಡೈಸಮ್.
ಕಾರ್ಬನ್ ಡೈಆಕ್ಸೈಡ್
ನಿಮ್ಮ ಬಾವಸ್ಟಿನಲ್ಲಿ ಕೂಡ ಫಾ ಕಾರ್ಬನ್ ಡೈಸಮ್ನೇ ಪರ್ಸೆಂಟೇಜ್ ಇರುತ್ತೆ. ಮತ್ತು ಬಾವಸ್ಟಿನ್ ನಿಮಗೆ ಸಾವಿರ ರೂಪಾಯಿ ಆಗುತ್ತೆ, ಒಂದು ಕೆ ಒಂದು ಕೆ ಜಿ ಸಾವಿರದ ಇನ್ನೂರು ರೂಪಾಯಿ ಗಂಟೆ ಏನಾಗುತ್ತೆ ನಿಮಗೆ. ಎಂಟುನೂರು ರೂಪಾಯಿಗೆಲ್ಲ ಕಾರ್ಬನ್ ಡೈಸಮ್ ಸಿಗುತ್ತೆ. ಇನ್ವೆಸ್ಟ್ಮೆಂಟ್ ನಂಗೆ ಕಡಿಮೆ ಆಗುತ್ತೆ. ನಾನು ಕಡಿಮೆ ಇನ್ವೆಸ್ಟ್ಮೆಂಟ್ ಎಲ್ಲೆಲ್ಲಿ ಕಡಿಮೆ ಆಗುತ್ತೆ ಅದನ್ನು ಚೂಸ್ ಮಾಡ್ಕೊತೀನಿ ನಾನು, ಆ ರೀತಿ ಹೇಳಿ
ನಿಮ್ಮದು ಓವರ್ ಆಲ್ ಒಂದು ಕನ್ಸ್ಟ್ರಕ್ಷನ್ ಆಗಿ ಇದು ಅದ್ರ ಕಾಸ್ಟ್ ಏನಿದೆ ಸರ್ ನಿಮ್ಮ ಇನ್ವೆಸ್ಟ್ಮೆಂಟ್?
ಸರ್ ನಮಗೆ ಕಾಸ್ಟ್ ಬಂದು ಪ್ರಾಪರಾಗಿ ಹೇಳ್ಬೇಕಂದ್ರೆ ಫ್ರೇಮ್ ವರ್ಕಿಗೆ ಇಪ್ಪ ಮೂವತ್ತು ಸಾವಿರ ರೂಪಾಯಿ ತೊಗೊಂಡಿದ್ದಾರೆ. ಮೆಟೀರಿಯಲ್ ಒಂದು ಲಕ್ಷ ಆಗಿದೆ. ಮಿಕ್ಕಿ ತಾರ್ಪಲಿನ ಹತ್ತು ಸಾವಿರ ರೂಪಾಯಿ, ಹದಿನೈದು ಸಾವಿರ ರೂಪಾಯಿ ಆಗಿದೆ. ಟೋಟಲ್ ಒಂದು ಲಕ್ಷ ನಲ್ವತ್ತೈದು ಸಾವಿರ ರೂಪಾಯಿ. ಇನ್ನು ಮಿಕ್ಕಿದ ರಾ ಮೆಟೀರಿಯಲ್ ಎಲ್ಲ ಸೇರಿ ನಮಗೆ ಸ್ಟಾರ್ಟಪ್ ಅದನ್ನ ಮತ್ತೆ ನಾವು ಚಿಕ್ಕದಾಗಿ ಮಾಡಿದ್ವಿ. ಅದರಿಂದ ದೊಡ್ಡ ಮಟ್ಟಕ್ಕೆ ಮಾಡೋಷ್ಟರಲ್ಲಿ ಅದ್ರಲ್ಲಿ ಸ್ಟಾರ್ಟ್ ಮಾಡೋಕೆ ಮಾಡೋಕ್ಕೆ ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಹೋಗುತ್ತೆ. ರಾ ಮೆಟೀರಿಯಲ್ ಎಲ್ಲ ಸೇರಿ including paddy straw, P P cover, spawn ಎಲ್ಲ ಲೆಕ್ಕ ತೊಗೊಂಡ್ರೆ ಒಂದು ಎಂಬತ್ತು ಗಂಟೆ ಹೋಗಿದೆ ನನಗೆ ಡೇ ಒನ್ ಸ್ಟಾರ್ಟ್ ಮಾಡೋಕ್ಕೆ.
ಇಷ್ಟ
ಎಲ್ಲ ನೀವೇ ಪರ್ಚೇಸಾ ಇಲ್ಲಾಂದರೆ ನೀವು ಬೆಳೀತೀರಾ ಸರ್?
ಇಲ್ಲ ಇಲ್ಲ, ನಾವು ಪರ್ಚೇಸ್ ಮಾಡ್ತೀವಿ.
ಹೇಗೆ ಸರ್ ಅದು ಒಂದು ಎಕರೆ ಲೆಕ್ಕಕ್ಕೆ?
ಟನ್ನೇಜ್ ಲೆಕ್ಕ. ಟನ್ನೇಜಿಗೆ ನಮಗೆ ಒಂದು ಕಾಲ್ ಮಾಡಿದ್ರೆ ತಂದು ಹಾಕ್ತಾರೆ.
ಹಾಂ,
ಅದರಲ್ಲಿ ನೀವು ಯಾವ ಥರ ಸೆಲೆಕ್ಟ್ ಮಾಡ್ತೀರಾ? ಇದನ್ನೇ ತಂದು ಕೊಡ್ತಾರೆ ಅಂತಲ್ಲ.
ಇಲ್ಲ, ನಮಗೆ ಅವರು ಹೇಳಿದ್ರು mushroom ಗೆ ಅಂತ ಹೇಳ್ತೀವಿ. ಅವರು ಎಲ್ಲ ಕಡೆ mushroom ಸಪ್ಲೈ ಮಾಡ್ತಾರೆ, mushroom cultivation ಅಂತ ಸಪ್ಲೈ ಮಾಡ್ತಾರೆ.
ಟನ್ನೇಜ್ ಏನು ಸರ್ ರೇಟ್
ಅದು ಹೆಂಗೆ ಸರ್,
ಹಾಂ,
ಕೊಟ್ಟಿದ್ರೆ?
ಏನಿದೆ ಸರ್ ಟನ್ ಟನ್ನೇಜ್
ಆ ಟನ್ಗೆ ಹದಿನಾಲ್ಕು ಸಾವಿರ ರೂಪಾಯಿ ತಂದು ಹಾಕ್ಕೊಡ್ತಾರೆ
ಟನ್ನೇಜ್ ಏನು ಕರೆಕ್ಟೇನಾ ಕೊಟ್ಟಿದ್ದು?
ಟನ್ನೇಜ್ಗೆ?
ಅವ್ರ ಬ್ರದರೇ.
ಅದನ್ನೇ ಕೆಲಸ ಇಲ್ಲ,
ಸರ್ ಇದು ಅದು ಮಳೇಲಿ ನೆನೆಯೋ ಹಾಗಿಲ್ವಾ
ಹದಿನಾಲ್ಕು ಸಾವಿರ ಅವ್ರು ಕಾಂಟ್ಯಾಕ್ಟ್ ಮಾಡಿ ಅವ್ರ ಬ್ರದರೇ ನಮ್ಗೆ ತಂದು ಹಾಕೊಡೋದು. ಆಲೇ ಮೂರು ಸಲಿಂದ ತಂದು ಹಾಕೊಡ್ತಾ ಇದ್ದಾರೆ.
ಅದನ್ನೇ ಹೇಳಿದೆ
ಹಾಂ,
ನೂರ್ ಲೀಟರ್ ನೀರಿಗೆ ಯಾವ ಅದು ಮಳೇಲಿ ನೆನ್ಸೋ
ಈಗ ಲಾಸ್ಟಲ್ಲೆಲ್ಲ ಬೆಡ್ ಇರುತ್ತಲ್ಲ ಸರ್,
ಒಂದು ಸಲ ಒಬ್ಬೊಬ್ರಿಗೆ.
ಹಾಗಿಲ್ವಾ
ಹಾಂ
ಲಾಸ್ಟಲ್ಲಿ ಬೆಡ್ಡೆಲ್ಲ ಅಂದರೆ ಕ್ಲಿಯರ್ ಆಗುತ್ತಲ್ಲ, ಮೂರು ಕಟಾವೆಲ್ಲ ಇದು ಮಾಡೋ, ಅದನ್ನ ಏನು ಮಾಡ್ತೀರಾ ಸರ್?
ಹಾಂ, ನಾನು ಡಿಸ್ಪೋಸ್ ಮಾಡ್ತೀನಿ. ಇಲ್ಲಿ ಒಂದು ಹಾಕೊಂಡಿದ್ದೆ, ತೋರಿಸ್ತೀನಿ ಅದು ಜಾಗನ.
ಸರ್? ಅದು ಗದ್ದೆಗೆ ಹಾಕ್ದಿನ
ಅದು ಎರೆಹುಳು ಗೊಬ್ಬರ ಮಾಡ್ಬೋದು. ನಾನು ಇನ್ನೂ ಎರೆಹುಳು ಗೊಬ್ಬರ ಮಾಡಿಲ್ಲ, ನೆಕ್ಸ್ಟ್ ಮಾಡಬೇಕು.
ಅಲ್ಲ ಸರ್, ಡೈರೆಕ್ಟ್ ಗದ್ದೆಗೆ ಹಾಕ್ಬೋದು.
ಹಾಕ್ ನನ್ನ ಪ್ರಕಾರ ಹಾಕಿದ್ರೆ ಅದು ಕಾಂಪೋಸ್ಟ್ ಹಾಕೋಕ್ಕೆ ಟೈಮ್ ಬೇಕಾಗತ್ತೆ, ಡೈರೆಕ್ಟ್ ಆಗಲ್ಲ.
ಸರ್. ಇದು ಇದು ವೇಸ್ಟ್ ಇದು ವೇಸ್ಟ್ ಬರುತ್ತಲ್ಲ,
ಕೊಳಿಬೇಕಾಗತ್ತೆ.
ಇಲ್ಲ, ಬೇಕಾದ್ರೆ ಕೊಳಸ್ಬಿಟ್ಟು ಬೇಕಾದ್ರೆ ಹಾಕ್ಬೋದು, ಡೈರೆಕ್ಟ್ ಹಾಕ್ಬೇಡಿ, ಕೊಳಸ್ಬಿಟ್ಟು ಹಾಕಿ ತೊಂದರೆ ಇಲ್ಲ.
ಕೊಳಿಬಿಟ್ಟು
ವೇಸ್ಟೇಜ್ ಬರುತ್ತಲ್ಲ, ಇದು ಕೋಳಿಗಳಿಗೆ ಇದಕ್ಕೆಲ್ಲ ಫುಡ್ ಆಗಿ ಇದನ್ನು ಕನ್ವರ್ಟ್ ಮಾಡ್ಬೋದಾ?
ಹಾಂ ಸರ್, ಅದ್ರ ಬಗ್ಗೆ ನಂಗೆ ಐಡಿಯಾ ಇಲ್ಲ ಸರ್. ಯಾಕಂದರೆ ನಂಗೆ ಗೊತ್ತಿಲ್ಲದಿರೋದನ್ನ ಹೌದು ಇಲ್ಲ ಅಂತ ಹೇಳ್ಕೊಬಾರ್ದು. ಕ್ಲಾರಿಟಿ ಇದ್ರೆ ಹೇಳ್ಬೇಕು, ಇಲ್ಲಾಂದ್ರೆ ಹೇಳಕ್ಕೆ ಹೋಗ್ಬಾರ್ದು.
ಪಿ ಪಿ ಕವರ್ ಏನ್ ಮಾಡ್ತೀರಾ?
ಯಾಕೆಂದ್ರೆ ಇದು ನೀವು ಆಲ್ರೆಡಿ ಆರ್ಗಾನಿಕ್ ಬೆಳೆದಿರ್ತೀವಲ್ಲ,
ಸುಟ್ಟಾಕ್
ಪಿ ಪಿ ಕವರ ಸೂಟ್ ಹಾಕ್ಬಿಡ್ತೀನಿ.
ಆರ್ಗಾನಿಕ್ ಬೆಳೆದಿರ್ತೀವಲ್ಲ ನಾವು, ಇದನ್ನ ಗೊಬ್ಬರದೊಳಗಡೆ ಮಿಕ್ಸ್ ಮಾಡಿ.
ಹೌದು ಸರ್, ನಾನು ಹಸುಗಳು ಕೊಟ್ಟಿದ್ದೀನಿ ಸರ್, ಅದನ್ನ ಆರ್ಗಾನಿಕ್ ಮಾಡಿರೋದನ್ನ.
ಹಾಂ ಹಾಂ ತಿನ್ನುತ್ತೆ ಅದನ್ನ ಅದನ್ನು ಹಾಂ ಅದಕ್ಕೆ ಕೆಮಿಕಲ್ ಹಾಕೋದು ಭೂಮಿ ಒಳಗೆ ಹಾಕ್ಬಿಡ್ಬೇಕಾದ್ರೆ ಕೊಡ್ಬೋದು.
ಆರ್ಗಾನಿಕ್ ಮತ್ತು ಹಸುಗಳು ತಿನ್ನುತ್ತೆ, ಕೊಟ್ಟಿದ್ದೀನಿ ನಾನೇ ಕೊಟ್ಟು, ನಮ್ಮ ಹಸುಗಳೇ ಕೊಟ್ಟಿದ್ದೀನಿ ನಾನು. ಒಳ್ಳೆ ಪ್ರೋಟೀನು, ಏನು ತೊಂದರೆ ಇಲ್ಲ. ನಮ್ಮ ಕೆಮಿಕಲ್ ಕೊಟ್ಟಿಲ್ಲ, ಆರ್ಗ್ಯಾನಿಕ್ ಮಾಡ್ಬೇಕಾದ್ರೆ ಹಸುಗಳು ಕೊಟ್ಟಿದ್ದೀನಿ. ಬೇಸಿಗೆ ಟೈಮಲ್ಲಿ ಆಗ್ತಿದೆ ಚೆನ್ನಾಗಿ, ಮತ್ತು ಹಾಲಲ್ಲಿ ಚೆನ್ನಾಗಿ ಕೊಡುತ್ತೆ, ಏನು ತೊಂದರೆ ಇಲ್ಲ.
ಸರ್ ಈಗ mushroom
ನೀವು ಕೆಮಿಕಲ್ ಅಲ್ವಾ ಮಾಡೋದು ಸರ್? ಅದ
ಮೊದಲು ಹೇಳ್ ಡೇ ಒನ್ನಲ್ಲಿ ಅದನ್ನೇ ಹೇಳಿದ್ದು ನಾನು, ಮೆನ್ಷನ್ ಮಾಡಿ ಹೇಳಿದ್ದೀನಿ.
ಹಾ, ಕೋಳಿ
ಹಾಂ,
ಸರ್ mushroom ಎಲ್ಲ ಈಗ ಮಾಡ್ತೀವಲ್ಲ,
ಗೀಳಿಗೆ ಹಾಕಂಗಿಲ್ವಾ ಸರ್?
ಒಂದು ನಿಮಿಷ.
ಕೋಳಿ ಕೋಳಿಗೂ ಹಾಕಂಗಿಲ್ವಾ ಇದು ಕೆಮಿಕಲ್?
ಕೋಳಿ ಅಲ್ಲ, ಕೋಳಿ ಕೋಳಿ ಬಗ್ಗೆ ಗೊತ್ತಿಲ್ಲ ನನಗೆ, ಕೋಳಿ ಬಗ್ಗೆ ಗೊತ್ತಿಲ್ಲ
ಮಾಡಿಲ್ಲ ಮೇಡಮ್ ಅದನ್ನ. mushroom ಎಲ್ಲ ಬೆಳಿತೀವಲ್ಲ ಸರ್, ಈಗ cultivation ಮಾಡೋ ಟೈಮಲ್ಲಿ ಅಕ್ಕಪಕ್ಕ ಈಗ ಕೆಲವು ಹಸುಗಳಿರುತ್ತೆ, ಈ ಥರ ಕೆಲವೆಲ್ಲ ಹೇಳ್ತಾರೆ.
ಸರ್. ಡಿಸ್ಟೆನ್ಸ್ ಇರ್ಬೇಕು ಸರ್, ಡಿಸ್ಟೆನ್ಸ್ ಇರಬೇಕು
ಆಗ ಹಸುಗಳಿಗೇನಾದ್ರು ಆ ಥರ ಕಾಯಿಲೆಗಳು ಇನ್ನೊಂದು ಏನಾದ್ರು ಪ್ರಾಬ್ಲಮ್ ಆಗುವಂಥದ್ದು ಏನಾದ್ರು ಚಾನ್ಸಸ್ ಥರ ಆಗಿರುವಂಥದ್ದು ಏನಾದ್ರು ಇನ್ಸಿಡೆಂಟ್ ಇದೆ ಸರ್?
ನಮಗೆ ಇಲ್ಲಿ ಸರ್. ಯಾವ ಸುತ್ತಮುತ್ತ ಏನು ಡಿಸ್ಟರ್ಬೆನ್ಸ್ ಇರೋ
ಏನಿಲ್ಲ,
ಇಲ್ಲೇನಿಲ್ಲ. ಹಾಂ,
ಇಲ್ಲದಿರೋದ್ರಿಂದ ನಮ್ಗೆ ಆ ರೀತಿ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಏನೂ ಆಗಿಲ್ಲ.
ಓಕೆ.
ಹಾಂ,
ನೀವೆಲ್ಲರೂ ನೋಡಿರೋದು ಆ ಥರ ಅನುಭವ?
ಇಲ್ಲ ಸರ್, ನಾನು ಜಾಸ್ತಿ ಸರ್ಚಿಂಗ್ ಮಾಡಿಲ್ಲ ಸರ್, ನಾನು ಹೊರಗಡೆ ಜಾಸ್ತಿ ಸರ್ಚಿಂಗ್ ಮಾಡಿಲ್ಲ.
ಟ್ರೈ ಅಂಡ್ ಎರರ್ ಮಾಡಿ ಅಂತ ಅವ್ರು ಹೇಳ್ತಾರೆ.
ನಂದು ಏನಂದರೆ, ನಾನು ಕಂಪ್ಲೀಟ್ ನಾನು ಕಂಪ್ಲೀಟ್ ಡೇ ಒನ್ನಿಂದ ನಂದು ಏನೇನು ಫೇಲ್ಯೂರ್ ಆಗಿದೆನೋ ಆ ಫೇಲ್ಯೂರ್ನ ಟ್ರೇಸ್ ಔಟ್ ಮಾಡ್ಕೊಂಡು ಎಲ್ಲ ಡಾಕ್ಯುಮೆಂಟ್ ಮಾಡ್ತೀನಿ ನಾನು.
ಓಕೆ.
ಪ್ರತಿಯೊಂದು ಡಾಕ್ಯುಮೆಂಟ್ ಮಾಡ್ತೀನಿ. ನನಗೆ ಹುಲ್ಲು ಎಷ್ಟು ಹಿಡಿಯುತ್ತೆ, ನಾನು ಇವತ್ತೇನು ಮಾಡಿದ್ದೀನಿ, ಫಾರ್ ಎಕ್ಸಾಂಪಲ್ ಇವತ್ತೇನಾರ ಸಮಸ್ಯೆ ಕಾಣ್ತು ಅದನ್ನ ರೆಕಾರ್ಡ್ ಮಾಡ್ಕೊಳ್ತೀನಿ ನಾನು. ಪ್ರತಿಯೊಂದು ರೆಕಾರ್ಡ್ ಮಾಡಿ ರೆಕಾರ್ಡ್ ಮಾಡಿ ರೆಕಾರ್ಡ್ ಮಾಡಿ ಅದನ್ನು ನನಗೆ ಸಮಸ್ಯೆ ಬಂದಾಗ ಅವತ್ತಿನ ಡೇಟ್ ತೆಗೆದು ನೋಡ್ತೀನಿ. ಅವತ್ತು ನನಗೆ ಏನು ನಾನು ಯಾವ ರೀತಿ ಮಾಡಿದ್ದೀನಿ, ಅಥವಾ ಅವತ್ತೇನು ಬೇರೆ ಸಮಸ್ಯೆ ಆಗಿದೆಯಾ. ಫಾರ್ ಎಕ್ಸಾಂಪಲ್ ನಾವು ಔಟ್ಸೈಡ್ ಹಾಕೊಳ್ಳೋದ್ರಿಂದ ಇನ್ ಕೇಸ್ ಸೊನೆ ಬತ್ತು ಅದನ್ನ ಬರ್ಕೊಂಡಿರ್ತೀನಿ, ಅಥವಾ ಸ್ಟೆರಿಲೈಸ್ ಆಗಬೇಕಾದ್ರೆ ಕ್ವಾಂಟಿಟಿ ಏನು, ಫಾರ್ ಎಕ್ಸಾಂಪಲ್ ಒಂದು ಟೈಮು ಬ ಕಾರ್ಬನ್ ಡೈಆಕ್ಸೈಡ್ ಇರಲಿಲ್ಲ, ಮೀ ನೋಡೋದ ಈ ರೀತಿ ಮಾಡಿದ್ರೆ ಹೆಂಗಾಗುತ್ತೆ, ಬರೀ ಫಾರ್ಮಿನ್ ಮಾತ್ರ ಯೂಸ್ ಮಾಡಿ ಮಾಡಿದ್ದೆ. ಅದು ಹಂಡ್ರೆಡ್ ಪರ್ಸೆಂಟ್ ಗ್ರೀನ್ ಮೋಲ್ಡ್ ಆಯಿತು. ಅದೇ ಬೆಡ್ ನಿಮ್ಗೆ ತೋರಿಸಿದ್ದು ನಾನು.
ಓಕೆ.
ಕಾರ್ಬನ್ ಡೈಆಕ್ಸೈಡ್ ಬಳಸ್ತೇನೆ, ಬರೀ ಫಾರ್ಮಿನಾಗಿ ಮಾಡಿದ್ದೆ. ಆ ಇನ್ನೂರು ಎಮ್ ಎಲ್ ಹಾಕ್ತೀನಿ ಒಂದು ಬ್ಯಾರಲ್ಗೆ, ನೂರ ಎಪ್ಪತ್ತು ಲೀಟ್ರ್ ಹಾಕಿರ್ತೀನಿ,
ಪರಮ್ ಎಷ್ಟು ಹಾಕ್ತೀರಿ ಸರ್? ಎಷ್ಟು ಹಾಕ್ತೀರಿ? ಇನ್ನೂರು ಇನ್ನೂರು ಎಮ್ ಎಲ್, ನೂರ ಎಪ್ಪತ್ತು ಲೀಟ್ರಿಗೆ ಕರಬೇಣು ಇನ್ನೂರು.
ಇನ್ನೂರು ಎಮ್ ಎಲ್ ಹಾಕ್ತೀನಿ.
ಆಮೇಲೆ
ಕಾರ್ಬನ್ ಡೈಆಕ್ಸೈಡ್ ಮೂವತ್ತು ಗ್ರಾಮ್ ಹಾಕ್ತೀನಿ, ಆ ರೀತಿ.
ಸರ್, ನೀವು ಟಾರ್ಪಲ್ ಹಾಕಿದ್ದೀರಲ್ಲ, ಅದು ಪರ್ಮನೆಂಟ್ ಸೊಲ್ಯೂಷನ್ ಅಲ್ವಲ್ಲ? ಅದು ತೆಗಿಬೇಕಾದ್ರೆ ಒಳಗಡೆ ಬೆಡ್ಗಳೆಲ್ಲ ಪ್ರಾಬ್ಲಮ್ ಆಗಲ್ವಾ?
ಹಾಂ ಸರ್, ಇಲ್ಲ, ನಾನು ತೆಗೆಯೋದೇ ಇಲ್ಲ. ಅತ್ತೆ ಇನ್ನೊಂದು ತ್ರೀ ಟು ಫೋರ್ ಮಂತ್ಸಲ್ಲಿ ರೂಫಿಂಗ್ ಮಾಡ್ತೀನಿ. ಫ್ರೂಟಿಂಗೆಲ್ಲ ಹಂಗೆ ಇರುತ್ತೆ, ಬ್ಯಾಗೆಲ್ಲ ಹಂಗೆ ಇರುತ್ತೆ. ಅದ್ರ ಮೇಲೆ ನಾನು ರೂಫಿಂಗ್ ಮಾಡ್ಕೊಳ್ತೀನಿ.
ಇಲ್ಲಿ ಬಂಡವಾಳ ತಗೊಂಡು ಇದ್ರಲ್ಲೇ ಇಂಪ್ರೂವ್ಮೆಂಟ್ ಮಾಡಬೇಕು ಅಂತ ಒಂದು ಪ್ಲಾನ್ ಸರ್.
ಹಾಂ, ಮಾಡ್ಕೊ ಆ ರೀತಿ ಕಾನ್ಸೆಪ್ಟ್. ಹೌದು, ತೆಗಿ ಇನ್ಕಮ್ ತೆಗಿಬೇಕು, ಇಂಪ್ಲಿಮೆಂಟ್ ಮಾಡ್ಕೊಂಡು ಹೋಗ್ಬೇಕು, ಆ ರೀತಿ.
ಇದರಲ್ಲೇ ಬಂಡವಾಳ ತಗೊಂಡು ಇದರಲ್ಲೇ ಮಾಡಿ ಇದರಲ್ಲೇ ಇಂಪ್ರೂವ್ಮೆಂಟ್ ಆಗಬೇಕು ಅಂತ. ಹಾಂ.
ಸರ್, ಮಳೆ ಹೋದ್ರೆ ಸೋರಲ್ವಾ?
ಇಲ್ಲ ಸರ್, ನಾನು ಫ್ಯಾಕ್ಟ್ರಿಗೆ ಆರ್ಡ್ರ್ ಕೊಟ್ಟು ಮಾಡಿಸ್ಕೊಂಡಿರೋದು ಎಪ್ಪತ್ತಡಿ ಮೂವತ್ತಾರು ಅಡಿ ಒಂದೇ ತಾರ್ಪಲಿನದು, ನಾನು ಜಾಯಿಂಟ್ ಮಾಡಿಲ್ಲ.
ಅದ ಗ್ರೀನ್.
ಮೇಲ್ಗಡೆ ಏನು ಮಾಡಿದ್ದೀನಿ ಅಂದರೆ ಲ್ಯಾಟ್ರಲ್ ಬರುತ್ತೆ ಗೊತ್ತಾ, ಅದನ್ನು ಮೂರಡಿ ಮೂರಡಿ ದೂರಕ್ಕೆ ಸೆಲ್ ಸೆಲ್ಫ್ ಸ್ಕ್ರೂ ಬರುತ್ತಲ್ಲ, ಸೆಲ್ಫ್ ಸ್ಕ್ರೂ ಹಾಕ್ಬಿಟ್ಟು ಟೈಟ್ ಮಾಡಿದ್ದೀನಿ. ನಿಮಗೆ ಎಂಥ ಗಾಳಿ ಬಂದ್ರೂ ಮೇಕೆತ್ತಲ್ಲ. ಯಾಕಂದ್ರೆ ನಿಮಗೆ ಒಂದೂವರೆ ಅಷ್ಟು ನೋಡಿರ್ತಾರೆ ಎಂಥ ಎಂಥ ಮಳೆ ಓದಿದೆ. ಈಗ ಲಾಸ್ಟ್ ವೀಕಲ್ಲೆಲ್ಲ ಎಷ್ಟೊಂದು ಮಳೆ ಹೋಯ್ತು. ಸೊ ಎಂಥ ಮಳೆ ಹೋದ್ರೂ ಏನು ತೊಂದರೆ ಇಲ್ಲ, ಎಂಥ ಗಾಳಿ ಬೀಸಿದ್ರು ಏನು ತೊಂದರೆ ಇಲ್ಲ.
ಜಸ್ಟ್ ಈಗ ರೂಫಿಂಗ್ ಬಂದು ಬರೀ ತಾರ್ಪಲ್ ಅಷ್ಟೇ ಇದೆಯಾ?
ಅಷ್ಟೇ. ಅದ್ರ ಮೇಲೆ ಗೋಣಿ ಚೀಲ ಹಾಕಿದ್ದೀನಿ.
ಹಾಂ,
ಗೋಣಿ ಚೀಲಕ್ಕೆ ಮತ್ತೆ ಲ್ಯಾಟ್ರಲ್ ಬಿಟ್ಟಿದ್ದೀನಿ. ಓವರ್ ಟ್ಯಾಂಕಿಂದ ನೀರು ಹೋಗುತ್ತೆ, ಅದು ಕೂಲ್ ಮಾಡುತ್ತೆ ತಾರ್ಪಲಿನ.
ಓಕೆ,
ನಿಮಗೆ ಇಲ್ಲಿ ನಾವು ನಿಂತಿದ್ವಲ್ಲ, ಅಲ್ಲಿ ಯಾವ ಥರ ನೀರು ಹೋಗಲ್ಲ, ಆ ಫ್ರೂಟಿಂಗ್ ಏರಿಯಾಕ್ಕೆ ನೀರು ಹೋಗುತ್ತೆ. ಅಂದರೆ ರೂಫಿಂಗಲ್ಲಿ.
ಗೊತ್ತಾಯಿತು. ಓಕೆ.
ಅಂದರೆ ನನಗೆ ನಾನು ಬಸ್ಟ್ ಎಲ್ಲೆಲ್ಲಿ ನಾನು ಕೂಲ್ ಮಾಡೋಕ್ಕೋ ಆ ಏರಿಯಾ ಮಾತ್ರ ಫೋಕಸ್ ಮಾಡ್ಕೊಂಡು ನಾನು ಕೂಲ್ ಮಾಡ್ಕೊಳ್ತಾ ಇದ್ದೀನಿ. ಯಾಕೆ ನನಗೆ ಆ ಡ್ರಮ್ಮಲ್ಲಿ ಎಲ್ಲ ಕಡೆ ನೀರು ಬಿಟ್ಟರೆ ನೀರು ಸಾಲಲ್ಲ ನನಗೆ. ಅದು ನೀರನ್ನ ಕಂಟ್ರೋಲ್ ಮಾಡೋಕ್ಕೋಸ್ಕರ ಎಲ್ಲೆಲ್ಲಿ ಆಗುತ್ತೆ ಅಲ್ಲಲ್ಲಿ ಮಾತ್ರ ನಾನು ಮೇಂಟೈನ್ ಮಾಡ್ಕೊಂಡಿದ್ದೀನಿ.
ಈಗ ಇದ್ರ ಮೇಲ್ಗಡೆ ಗರಿ ಅದನ್ನೆಲ್ಲ ಬಳಸ್ಬೋದಾಗಿತ್ತಲ್ಲ?
ಸರ್. ಗರಿ ಆದರೆ ಫಾರ್ ಎಕ್ಸಾಂಪಲ್ ಗಾಳಿ ಬತ್ತು ತೆಗೆದು ಎಸಿತ್ತು, ಈಗ ಚುಚ್ಕತ್ತು ಮತ್ತು ತಾರ್ಪಲಿನ್ಗೆ, ಅವಾಗೇನಾಗುತ್ತೆ ಹೋಗುತ್ತೆ. ಅದಕ್ಕೆ ನಾನು ಗರಿ ಬಳಸಿಲ್ಲ, ಗೋಣಿ ಚೀಲ ಬಳಸಿದ್ದೀನಿ. ನೆಕ್ಸ್ಟ್ ಈಗ ಸಾಮಾನ್ಯ ಬರುತ್ತಲ್ಲ ಎಲ್ಲ, ಈಗೆಲ್ಲ ಓಲ್ಡ್ ಇರುತ್ತಲ್ಲ, ಎಲ್ಲ ಸ್ಕ್ರ್ಯಾಚ್ ಆಗಿ ಹೋಗಿರುತ್ತಲ್ಲ, ಆ ಥರದ್ದು ತರಿಸ್ಬಿಟ್ಟು ಹಾಕಬೇಕು. ಅಂದರೆ ಒಂದು ಲೇಯರ್ ಹುಲ್ಲು ಹಾಕ್ಬಿಟ್ಟು ಅದ್ರ ಮೇಲೆ ತಾ ಸಾಮಾನ್ಯ ಹಾಕ್ಬಿಟ್ಟು ಅದ್ರ ಮೇಲೆ ನೀರು ಬಿಟ್ಟರೆ ನಿಮಗೆ ಹೊರಗಡೆ ಏನೇ ಟೆಂಪ್ರೇಚರ್ ಇದ್ರೂ ಒಳಗಡೆ ಕೂಲಿರುತ್ತೆ. ಮತ್ತು ಆ ಕಡೆ ಒಂದು ನಿಮಗೆ ನೋಡಿದ್ರಲ್ಲ, ಒಂದು ಸೈಡು ಗೋಣಿ ಚೀಲ ಇತ್ತು, ಅದಕ್ಕೆ ಯಾವಾಗಲೂ ಕೂಡ ಓವರ್ ಟ್ಯಾಂಕಿಂದ ನೀರು ಬೀಳ್ತಾ ಇರುತ್ತೆ. ನಿಮಗೆ ಅದು ಎ ಸಿ ಥರ ವರ್ಕ್ ಮಾಡುತ್ತೆ. ಬೀಸೋ ಗಾಳಿ ಫಿಲ್ಟ್ರ್ ಆಗಿ ಒಳಗಡೆ ಕೂಲಿಂಗ್ ಬರುತ್ತೆ. ನೀವು ಒಳಗಡೆ ಹೋದಾಗ ಕೂಲಿತ್ತು, ಬಟ್ ಇಲ್ಲಿ ನಿಂತ್ಕೊಂಡ್ರೆ ಅದು ನಿಂತ್ಕೊಳ್ಳೋಕ್ಕಾಗ್ತಾಯಿಲ್ಲ. ಸೊ ಅದೇ ಉದ್ದೇಶ.
ಹುಲ್ಲು ಯಾವುದು ಸರ್? ಹುಲ್ಲು ಯಾವುದು?
ಹಾಂ,
ಹುಲ್ಲು ಅಂತ ಹೇಳಿದ್ರಲ್ಲ, ಅದು ಹುಲ್ಲು
ಒಳಗಡೆ ನೆಕ್ಸ್ಟ್ ಮಾಡಬೇಕಂತ ಹೇಳ್ತಾರೆ ನಾನು.
ಪ್ಯಾಡಿ ಪ್ಯಾಡಿ.
ಅದು ಯಾವ ಹುಲ್ಲು ಹಾಕ್ತಾರೆ?
ಮ್ಯಾಮ್ ಬತ್ತದಿಲ್ಲ ಅಂದರೆ ನಮ್ಗೆ ವೇಸ್ಟೇಜ್ ಬರುತ್ತೆ ನೋಡಿ, ಸ್ವಲ್ಪ ಸ್ವಲ್ಪ ತೆಗೆದು ಹಾಕಿದ್ದೀನಿ.
ಭತ್ತುಲ್ಲು. ಹಾಂ ಹಾಂ ಹಾಂ
ಆ ಥರದ ಸ್ವಲ್ಪ ಎಲ್ಲ ಅಲ್ಲೇ ಆದರೆ ಚೆನ್ನಾಗಿಲ್ಲ ಅಂದರೆ ಆ ಥರ ಹುಲ್ಲನ್ನ ಹಾಕೊಳ್ಳೋದು ಅಲ್ಲಿಗೆ, ಆ ಟಾಪಲ್ಲಿ ಹಾಕೊಳ್ಳೋದು.
ಹ್ಞೂ ಟಾಪಲ್ಲಿ.
ಹುಲ್ಲು ಹಾಕೊಂಡು ನಿಮಗೆ ಹುಲ್ಲು ಲಾಂಗ್ ಟೈಮು ವೇಟ್ ಕಂಟೆಂಟ್ ಇರುತ್ತೆ, ಈ ಟೆಂಪ್ರೇಚರ್ ಹೀಟ್ ಆಗಲ್ಲ.
ಹಾಂ ಹಾಂ
ತಿರ್ಗಿ ನಾನು ಮತ್ತೆ ಅದ್ರ ಮೇಲೆ ನಾನು ರೂಫಿಂಗ್ ಮಾಡೋದ್ರಿಂದ ಕೊಳೆಯುತ್ತೆ ಸರ್, ಕೊಳೆಯುತ್ತೆ.
ಅದು ಕೊಳೆಯಲ್ವಾ ಸರ್? ನೀರು ಹಾಕ್ದಾಗ ಏನೋ ಕೊಳ್ತೋ ಈ ಥರ
ಈಗ ನಾನೇ ಎರಡು ಲೇಯರ್ ಹಾಕಿದ್ದೀನಿ ನಾನು ಗೋಣಿ ಚೀಲನ. ನಿಮಗೆ ರೂಫಿಂಗ್ ತ್ರೀ ಮಂತ್ಸ್ ಅಥವಾ ಫೋರ್ ಮಂತ್ಸ್ಗೆ ಒಂದ್ಸಲ ಗೋಣಿ ಚೀಲ ಹಾಕಬೇಕು.
ಚೇಂಜ್ ಮಾಡಿ.
ಚೇಂಜ್ ಮಾಡಲ್ಲ, ಅದ್ರ ಮೇಲೆ ಅದ್ರ ಮೇಲೆ ಹಾಕೋದು.
ಹೌದಾ?
ಹ್ಞೂ, ಆ ರೀತಿ ತೆಗೆಯೋದಿಲ್ಲ.
ಅದು ತೆಗೆಯೋದಿಲ್ಲ ಅದಾಗ
ನಿಮ್ಗೆ ಏನಾಗುತ್ತೆ ಅಂದರೆ ಒಣಗ ಮೇಲೆ ಒಣಗ್ತಾ ಅದು ಮಳೆ ಹೋಯ್ತಾ ಎಲ್ಲ ಮತ್ತೆ ಹೋಗುತ್ತೆ, ಆ ರೀತಿ.
ಕಟ್ಟ. ಹಾಂ,
ಮತ್ತೆ.
ಸರ್, ಈಗ ಏನಂದರೆ.
ನೀವು ನೀವು ಒಂದು ಕಡೆ ಸ್ಟಾರ್ಟ್ ಮಾಡ್ಬೇಕು ಸರ್. ಟಿಪಿಕಲ್.